Hello guys, welcome back to my YouTube channel. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಇವತ್ತು ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ಒಂದು 15 days to 20 days ಆಗೋಯಿತು ಕ್ಲೀನೇ ಮಾಡಿರಲಿಲ್ಲ. ಆ್ಯಂಡ್ ಇವನು ಸಣ್ಣವನಿರೋದ್ರಿಂದ ಎಲ್ಲ ಸಾಮಾನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಎತ್ತಿ ಹಾಕ್ತಾನೆ ಇರ್ತಾನೆ. ಎಷ್ಟು ನೀಟಾಗಿಟ್ರೂ ಇದನ್ನೇ ಆಗಲ್ಲ, ಎಲ್ಲ ತೊಗೊಂಡು ಬಂದು ಹಾಲಿಂದು ರೂಮಿಗೆ, ರೂಮಿಂದು ಕಿಚನಿಗೆ ಹೀಗೆ ಮಾಡ್ತಾ ಇರ್ತಾನೆ. ಕಂಟ್ರೋಲ್ ಅಂತೂ ಮಾಡೋಕ್ಕಾಗಲ್ಲ. ಮತ್ತು ಅವನು ಏನು ಮಾಡಬೇಕು, ಬೋರ್ ಆಗುತ್ತೆ, ಆಡಲಿಕ್ಕೆ ಏನಾದರೂ ಹುಡುಕ್ತಾನೆ ಇರ್ತಾನೆ. ಈಗಂತೂ ಸ್ವಲ್ಪ ಹೈಟ್ ಆಗಿರೋದ್ರಿಂದ ಎಲ್ಲ ಸಾಮಾನು ಅವನಿಗೆ ಈಸಿಯಾಗಿ ಸಿಗೋದ್ರಿಂದ ಅವನು ಎಲ್ಲ ಹರಡು ಬಿಡ್ತಾನೆ. ಹಾಗಾಗಿ ಎಲ್ಲ ಫುಲ್ಲು ಗಲೀಜಾದಂಗೆ ಆಗೋಗಿತ್ತು, ಮೆಸ್ಸಿ ಥರ ಆಗೋಗಿತ್ತು ಫುಲ್ ಎಲ್ಲ. ಅಲ್ಲಿ ಸಾಮಾನು ಇಲ್ಲಿ, ಇಲ್ಲಿ ಸಾಮಾನು ಅಲ್ಲಿಗೆ ಆಗೋಗಿತ್ತು. ನನಗೆ ತುಂಬಾ ನೀಟಾಗಿರಬೇಕು ಮನೆ. ನಾನು ಯಾವ ಸಾಮಾನು ಇಲ್ಲಿ ಇಟ್ಟಿದ್ದೀನಿ ಅಂತ ಹೋಗಿ ಕೈ ಹಾಕಿದ ತಕ್ಷಣ ಹಂಗೆ ಸಿಕ್ಬಿಡಬೇಕು. ಹಂಗಿದ್ರೆ ನನಗೆ ಏನೋ ಸಮಾಧಾನ. ಒಂದು 20 ಡೇಸ್ ಆಗೋಗಿತ್ತು, ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಮಾಮೂಲಿ ಮೇಲಷ್ಟೇ, ಡೀಪ್ ಅಂದರೆ ಫುಲ್ ಮೇಲ್ಗಡೆ ಎಲ್ಲ ಧೂಳು ಹೊಡೆಯೋದು ಆ ಥರ ಏನಿಲ್ಲ, ಧೂಳ ಗೀಳ ಏನೂ ಇರಲಿಲ್ಲ. ನಾನು 20 ಡೇಸ್ 15 ಡೇಸಿಗೊಮ್ಮೆ ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಏನು ಧೂಳ ಆಗಿರಲಿಲ್ಲ. ಬಟ್ ಅದೇ ಸಾಮಾನು ಅಲ್ಲಿಂದ ಇಲ್ಲಿಗೆ ಹೀಗೆ ಆಗೋಗಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೆ. ಎಣ್ಣೆ ಸ್ವಲ್ಪ ತಲೆಗೆ ಹಚ್ಕೊಂಡಿದ್ದೆ. ತಲೆ ಸ್ನಾನ ಬೇರೆ ಮಾಡಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆನೇ ಎದ್ದ ತಕ್ಷಣ ಎಣ್ಣೆನ ತಲೆಗೆ ಹಚ್ಕೊಂಡಿದ್ದೆ. ನಾನು ಯಾವ ಥರ ಎಣ್ಣೆನ ಕಾಯಿಸಿ ಹಚ್ಕೋತೀನಿ ಅನ್ನೋದನ್ನು ವೀಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ನೀವು ಅಲ್ಲಿ ಹೋಗಿ ನೋಡ್ಕೋಬೋದು. ಆ ಥರ ಮಾಡಿ ಎಣ್ಣೆನ ಹಚ್ಕೊಂಡು ಮಸಾಜ್ ಮಾಡ್ಕೊಳೋದ್ರಿಂದ ನಾವು ಕಂಡೀಷ್ನರ್ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಹಾಗಾಗುತ್ತೆ, ಫುಲ್ಲು ನೈಸ್ ಆಗುತ್ತೆ ಕೂದಲು. ಕೂದಲು ಉದುರೋದು, ಡ್ಯಾಂಡ್ರಫ್ ಆಗೋದು ಹಾಗೇನೂ ಆಗೋದಿಲ್ಲ. ನಾನು ಅದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾವ ಥರ ನಿಮ್ಮ ಹೇರ್ಸ್ನ ಕಾಪಾಡ್ಕೋಬೇಕು, ಯಾವ ಥರ ಕೇರ್ ಮಾಡ್ಕೋಬೇಕು, ಮನೇಲೇ ಇರೋ ಪ್ರಾಡಕ್ಟ್ಸಿಂದ ಯಾವ ಥರ ಹೇರ್ನ ಕೇರ್ ಮಾಡೋದು ಅನ್ನೋ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಪ್ಲೀಸ್ ಹೋಗಿ ನೋಡಿ. ನಾನು ಕ್ಲೀನ್ ಮಾಡ್ತಾಯಿದ್ದೆ. ಬೆಳಗ್ಗೆ ಟಿಫನಿಗೆ ದೋಸೆ ಮಾಡಿದ್ದೆ. ದೋಸೆ ಎಲ್ಲ ತಿಂದುಬಿಟ್ಟು ತಲೆಗೆಲ್ಲ ಎಣ್ಣೆ ಮಸಾಜ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅಡುಗೆ ಕೂಡ ಇನ್ನೂ ಮಾಡಿಲ್ಲ, ಎಲ್ಲ ಕ್ಲೀನ್ ಮಾಡಿ ಬೇಗ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿದೆ. ಬಟ್ ಅದು ಕೊನೇಲಿ ಒಂದು 2:30ನೇ, 2:30 3 o'clock ಆಗಿಬಿಡ್ತು ಎಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗೋ ಅಷ್ಟೊತ್ತಿಗೆ. ಹಾಗಾಗಿ ಸ್ವಲ್ಪ ಅನ್ನ ಸಾರು ಮಾಡಿಕೊಂಡು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದ್ದಾಯಿತು. ನಾನು ಇಲ್ಲಿ ಮಿಕ್ಸಿನ ಯಾವಾಗಲೂ ನಾನು ಮಿಕ್ಸಿ ಹಾಕಾದ್ಮೇಲೆ ನೈಟ್ ಎಲ್ಲ ಕ್ಲೀನ್ ಮಾಡುವಾಗ ಅದನ್ನು ಯಾವಾಗಲೂ ಡೈಲಿ ಒರೆಸ್ತಾನೆ ಇರ್ತೀನಿ. ಹಾಗಾಗಿ ಅದೇನು ಅಷ್ಟು ಗಲೀಜಾಗಿರಲಿಲ್ಲ.
ಮಿಕ್ಸಿ ಅದೇ ಫುಲ್ ಸೈಡಲ್ಲೆಲ್ಲ ಹೋಗಿ ಧೂಳು ಕೂತ್ಕೊಳೋದು, ನಾವು ಮಿಕ್ಸಿ ಹಾಕಿದ್ದೆಲ್ಲ ಹೋಗಿ ಕೂತ್ಕೊಳೋದು ಹಾಗಾಗುತ್ತೆ. ಹಾಗಾಗಿ ಡೈಲಿ ಮಿಕ್ಸಿನ ಒರೆಸ್ತಾ ಇರಬೇಕು, ಇಲ್ಲ ಅಂದರೆ ಅದರಲ್ಲೆಲ್ಲ ಹೋಗಿ ನಾವು ಮಿಕ್ಸಿ ಮಾಡಿದ್ದೆಲ್ಲ ಅದರಲ್ಲಿ ಏನು ಮಾಡಿರ್ತೀವೋ ಅದೆಲ್ಲ ಕೊಬ್ಬರಿ ಅದೆಲ್ಲ ಹೋಗಿ ಅದರೊಳಗೆ ಸಿಕ್ಕೊಂಡು ಮಿಕ್ಸಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಡೈಲಿ ಸ್ವಲ್ಪ ಅದನ್ನು ಒರೆಸ್ತಾನೆ ಇರಬೇಕಾಗುತ್ತೆ. ಹಾಗಾಗಿ ಅಷ್ಟು ಗಲೀಜೇನು ಆಗಿರಲಿಲ್ಲ. ನಾನು ಮತ್ತು ಟೈಲ್ಸ್ ಕೂಡ ನೈಟು ಮಲಗುವಾಗ ಎಲ್ಲ ಕ್ಲೀನ್ ಮಾಡುವಾಗನೇ ಟೈಲ್ಸ್ ಕೂಡ ಮೇಲ್ಗಡೆ ಎಲ್ಲ ಸಿಡಿದಿರುತ್ತಲ್ಲ, ಅಡುಗೆ ಮಾಡ್ತೀವಿ ಅಂದರೆ ಆಬ್ವಿಯಸ್ಲಿ ಸಿಡದೇ ಸಿಡಿಯುತ್ತೆ. ಹಾಗಾಗಿ ಡೈಲಿನೂ ನಾನು ಅದನ್ನು ಒರೆಸ್ತಾನೆ ಇರ್ತೀನಿ. ಹಾಗಾಗಿ ಅದನ್ನು ಕೂಡ ಅಷ್ಟೇನೆ ಗಲೀಜಾಗಿರಲಿಲ್ಲ. ಹಾಗಾಗಿ ಸ್ವಲ್ಪ ನನಗೆ ಎಷ್ಟು ಸಿಗುತ್ತೋ ಅಷ್ಟೇ ನಾನು ಒರೆಸ್ಕೊಂಡೆ. ಅಡುಗೆ ಮನೆ, ನಮ್ಮದು ಅಡುಗೆ ಮನೆ ತುಂಬ ಚಿಕ್ಕದಿದೆ, ತುಂಬ ಅಂದರೆ ತುಂಬ ಚಿಕ್ಕದಿದೆ. ನಾನು ಇನ್ನೂ ಸಾಮಾನು ಬೈ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ಅಡುಗೆ ಮನೇಲಿ ಇಡೋಕ್ಕೆ ಜಾಗ ಇಲ್ಲ ಅಂತ ಹೇಳಿ ನಾನು ಏನನ್ನೂ ಅಷ್ಟು ಅನಾವಶ್ಯಕವಾಗಿ ತೊಗೊಂಡಿಲ್ಲ. ಆ್ಯಂಡ್ ಅನಾವಶ್ಯಕವಾಗಿ ಏನೂ ತೊಗೊಳಕ್ಕೂ ಬೈ ಮಾಡೋದಿಲ್ಲ, ಅಲ್ಲಿ ಜಾಗ ಕೂಡ ಇಲ್ಲ. ನಾನು ಸ್ವಲ್ಪ ಮಣ್ಣಿನ ಮಡಿಕೆಗಳು ತೊಗೊಂಡು ಅದರಲ್ಲೇ ಅಡುಗೆ ಮಾಡಬೇಕು ಅಂತ ನನಗೆ ಆಸೆ ಇದೆ. ಬಟ್ ಅದನ್ನು ತೊಗೊಂಡು ಎಲ್ಲಿಡೋದು, ಮೇಲ್ಗಡೆ ಅಂತೂ ಇಷ್ಟೇ ಇರೋದು ಗ್ಯಾಸ್ ಕಟ್ಟಿ, ಅಷ್ಟರಲ್ಲೇ ಅವೂ ಇಡೋಕ್ಕಾಗೋದಿಲ್ಲ. ಅಡುಗೆ ಮಾಡಿರೋದೆಲ್ಲ ಅಷ್ಟರಲ್ಲೇ ಇಡೋಕ್ಕಾಗುತ್ತೆ. ಕೆಳಗಡೆ ಇಟ್ಟರೆ ಇವನು ನನ್ನ ಮಗ ಎಲ್ಲ ಎಳಿತಾನೆ ಇರ್ತಾನೆ. ಹಾಗಾಗಿ ನಾನು ಅದನ್ನು ತೊಗೊಳಕ್ಕೆ ಆಗಿಲ್ಲ. ಮತ್ತು ಈಗ ಏನೋ ಪಿಂಗಾಣಿ ಬಾಕ್ಸಲ್ಲಿ ಉಪ್ಪು ಹಾಕಬೇಕು ಅಂತ ಹೇಳಿದರು. ಈ ಪಿಂಗಾಣಿದು ನಾವು ಲಾಸ್ಟ್ ಟೈಮು ಒಂದು ಇದಕ್ಕೆ ಹೋಗಿದ್ವಿ, ಅಲ್ಲಿ ಒಂದು ಅಜ್ಜ ಅಜ್ಜಿ ಫುಲ್ಲು ಏಜ್ ಆಗಿದೆ ಅವರಿಗೆ, ಅವರು ಮಾರ್ತಾಯಿದ್ರು. ನಾನು ಆ್ಯಕ್ಚುಲಿ ನನಗೆ ತಗೋಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ. ಬಟ್ ಆ ಅಜ್ಜ ಅಜ್ಜಿ ನೋಡಾದಮೇಲೆ ಅಯ್ಯೋ ಅಂತ ಹೋಗಿ ಪಾಪ ತೊಗೊಂಡೆ. ಅವರು ಅದನ್ನು 80ಗೆ ಹೇಳಿದರು, 80 ಇಲ್ಲ 70 ಕೊಡ್ತೀನಿ ಅಂತ ಹೇಳಿ ಕೊಟ್ಟರು. ನಾನು ಕೇಳಿದೆ, ಯಾಕೆ ನಿಮ್ಮ ಮಕ್ಕಳು ಇಲ್ವಾ ಅಂಥೇಳಿ. ಅವ್ರು ಹೇಳಿದರು 3 ಜನ ಮಕ್ಕಳಿದ್ರೂ ಅವರನ್ನು ನೋಡ್ಕೊತಾ ಇಲ್ವಂತೆ. ಆ ಅಜ್ಜಂಗೆ ಏನೋ ಸ್ವಲ್ಪ ಸ್ಕಿನ್ನಿಂದ ಏನೋ ಪ್ರಾಬ್ಲಮ್ ಇರಬೇಕು, ಹಾಗಾಗಿನೇ ಏನೋ ಗೊತ್ತಿಲ್ಲ, ನಮ್ಮನ್ನು ನೋಡ್ಕೊಂತಿಲ್ಲ ಅವರು, ನಾವೇ ದುಡಿಬೇಕು, ನಾವೇ ಜೀವನ ನಡೆಸಬೇಕು ಅಂತ ಹೇಳಿದರು. ನನಗೆ ತುಂಬಾ ಬೇಜಾರಾಯಿತು. ಹಾಗಾಗಿ ಅದನ್ನು ನಾನು ತಗೊಂಡು ಬಂದೆ. ಅಲ್ಲಿ ಆ್ಯಕ್ಚುಲಿ ಫೋನ್ಪೇ ವರ್ಕ್ ಆಗ್ತಿರಲಿಲ್ಲ. ನಾವು ಎಲ್ಲಿ ಇದು ಶೇಂಗಾ ಮೇಳ ಹಾಂ ಅಲ್ಲಿಗೆ ಹೋಗಿದ್ದು. ಅಲ್ಲಿ ಫುಲ್ ಎಲ್ಲ ಕ್ರೌಡ್ ಇರೋದ್ರಿಂದ ಫೋನ್ಪೇನೇ ವರ್ಕ್ ಆಗ್ತಿಲ್ಲ. ಹಾಗಾಗಿ ನಾನು ಇನ್ನೂ ಏನಾದರೂ ತೊಗೋಬೇಕು ಅಂದರೂ ಫೋನ್ಪೇ ವರ್ಕ್ ಆಗಲಿಲ್ಲ. ಆ್ಯಂಡ್ ಅವ್ರ ಹತ್ರ ಫೋನ್ ಕೂಡ ಇರಲ್ಲ, ಅವರಿಗೆ ಕ್ಯಾಶೇ ಕೊಡಬೇಕಾಗಿತ್ತು. ಅವ್ರ ಹತ್ರ ಫೋನು ಇಲ್ಲ, ಫೋನ್ಪೇನೂ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದೇ ಬೌಲನ್ನು ತೊಗೊಂಡು ಬಂದೆ. ಇದು ಒಂದೇ ಪಿಂಗಾಣಿದು, ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ಅದು, ನನಗೆ ತುಂಬಾ ಇಷ್ಟ ಆಯಿತು. ನಾನಿನ್ನೂ ಏನೂ ಅದರಲ್ಲಿ ಹಾಕಿಲ್ಲ, ಸುಮ್ಮನೆ ಹಾಗೆ ಇಟ್ಟಿದ್ದೀನಿ. ಬಟ್ ಇವಾಗ ಏನೋ ಉಪ್ಪನ್ನು ಪಿಂಗಾಣಿಲೇ ಹಾಕಬೇಕು ಅಂತ ಹೇಳಿದ್ದಾರೆ. ಅವನ್ನು ಬೈ ಮಾಡಬೇಕು ಅಂದರೆ ಬಟ್ ಎಲ್ಲಿಡೋದು ಅಂತಲೇ ಕ್ವಶನ್ ಮಾರ್ಕ್. ಹಾಗಾಗಿ ಅದು ಏನೂ ತೊಗೊಳಕ್ಕೆ ಆಗಿಲ್ಲ.
ಇದ್ದಿದ್ರಲ್ಲೇ ಇಷ್ಟು ಮಾಡಿಕೊಂಡು ಇರೋದು. ಪುಟ್ಟ ಅಡುಗೆ ಮನೆ ಇರೋದ್ರಿಂದ ನಾನು ಅಷ್ಟಾಗಿ ಏನು ಸಾಮಾನು ತೊಗೊಳೋಕ್ಕಾಗಿಲ್ಲ, ಅಲ್ಲಿ ಇಡ್ಲಿಕ್ಕೆ ಜಾಗನೂ ಇಲ್ಲ. ಮತ್ತು ಇದ್ದರೂ ಕೂಡ ಕೆಳಗಡೆ ಎಲ್ಲಾದರೂ ಇಟ್ಕೋಬೋದು, ಇಟ್ಕೊಂಡ್ರೆ ಇವನೆಲ್ಲ ಎಳಿತಾನೆ. ಇವನ ಕೈಲಿ ಏನು ಸಿಕ್ಕರೂ ಹಂಗಾಗ್ಬಿಡುತ್ತೆ, ಬಿಡೋದೇ ಇಲ್ಲ. ಹಾಗಾಗಿ ನಾನು ಏನೂ ತೊಗೊಳಕ್ಕೆ ಹೋಗಿಲ್ಲ, ಇರೋದ್ರಲ್ಲೇ ಇಷ್ಟರಲ್ಲೇ ನೀಟಾಗಿ ಇಟ್ಕೊತೀನಿ. ಬಂದು ಬಂದು ಅವನು ಸ್ವಲ್ಪ ಕಾಡಿಸ್ತಾ ಇದ್ದ, ನಾನು ಅದರಲ್ಲೇ ಎಲ್ಲ ಕೆಲಸ ಮಾಡ್ಕೊತ ಇದ್ದೆ, ಅವರು ವರ್ಕ್ ಮಾಡ್ತಾಯಿದ್ರು. ಅವನು ಸ್ವಲ್ಪ ಅವನಿಗೂ ಬೋರ್ ಆಗುತ್ತೆ, ಅಲ್ಲಿ ಬಂದು ಏನು ಮಾಡ್ತಾರೆ, ಅದು ಬೇಕು ಇದು ಬೇಕು ಹೀಗೆ ಕೇಳ್ತಾನೇ ಇದ್ದ. ಅವನದು ಸ್ವಲ್ಪ ನಾವು ಕಟ್ಟಿಂಗ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಇವತ್ತು ಅದೇ ಹೋಗಿ ಮಾಡಿಸ್ಕೊಂಡು ಬಂದುಬಿಡಿ ಇವತ್ತು ಅಂತ ಹೇಳಿ ಅವರು ಕಟ್ಟಿಂಗಿಗೆ ಅವನ್ನ ಕರ್ಕೊಂಡು ಹೋಗ್ತೀನಿ ಮಧ್ಯಾಹ್ನದ ಮೇಲೆ ಅಂತ ಅಂದರು. ಅದ್ರ ವಿಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾನೆ. ಕಟ್ಟಿಂಗ್ ಮಾಡಿಸ್ಕೊಂಡು ಬಂದ ತಕ್ಷಣವೇ ನನಗೆ ಯಪ್ಪಾ ಇವನ ಇಷ್ಟು ದಿನ ಯಾಕೆ ನಾವು ಮಾಡಿಸ್ಲಿಲ್ಲ ಅಂತ ಅನಿಸಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ ನನ್ನ ಮಗ. ಹೆತ್ತವರಿಗೆ ಹೆಗ್ಗಣನೂ ಮುದ್ದು ಅನ್ನೋ ಥರ ಅವ್ರವ್ರ ಮಕ್ಕಳು ಅವ್ರವ್ರಿಗೆ ತುಂಬಾ ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ತಾರೆ. ಡೀಪ್ ಕ್ಲೀನಿಂಗ್ ಅಡುಗೆ ಮನೆಯೆಲ್ಲ ಫುಲ್ ಇಡೀ ಮನೆಯೇ ನಾನು ಇವತ್ತು ಕ್ಲೀನ್ ಮಾಡಿಕೊಂಡೆ. ಮನೆ ಕ್ಲೀನಾಗಿದ್ದರೆ ಮನಸ್ಸು ಖುಷಿಯಾಗಿರುತ್ತೆ. ಶ್ರಾವಣಿ ಸುಬ್ರಹ್ಮಣ್ಯ ಫಿಲಮಲ್ಲಿ ಹೇಳ್ತಾಳಲ್ಲ ಆ ಥರ ಮನೆ ಕ್ಲೀನಾಗಿದ್ದರೆ ಮನಸ್ಸು ಖುಷಿ, ಮನಸ್ಸು ಚೆನ್ನಾಗಿರುತ್ತೆ. ಮನಸ್ಸು ಚೆನ್ನಾಗಿದ್ದರೆ ನಾವು ಆಬ್ವಿಯಸ್ಲಿ ಖುಷಿಯಾಗೇ ಇರ್ತೀವಿ. ನನಗೆ ತುಂಬ ತುಂಬಾ ಕ್ಲೀನಾಗಿ ಇರಬೇಕು, ನೀಟಾಗಿರಬೇಕು, ತುಂಬ ಆರ್ಗನೈಸ್ ಆಗಿರಬೇಕು. ನನಗೆ ಎಲ್ಲಿ ಸಾಮಾನು ಇಟ್ಟಿರ್ತೀನೋ ನನ್ನ ಕೈ ಹಾಕಿದ ತಕ್ಷಣ ನಂಗೆ ಬೇಕು ಆ ಸಾಮಾನು ಅಲ್ಲಿದೆ ಅಂದ ತಕ್ಷಣವೇ ನಂಗೆ ಕೈ ಹಾಕಿದ ತಕ್ಷಣ ಅದು ಸಿಕ್ಬಿಡಬೇಕು, ಹಾಗಿರಬೇಕು. ನನಗೆ ಮೆಸ್ಸಿ ಈ ಥರ ಇದ್ದರೆ ನಂಗೆ ಇಷ್ಟನೇ ಆಗೋದಿಲ್ಲ. ಬಟ್ ನನ್ನ ಆಪೋಸಿಟ್ಟು ನಮ್ಮ ಮನೆಯವರು, ಅವರಂತೂ ಎಲ್ಲಿಂದಲ್ಲಿ ಸಾಮಾನು ಸುಮ್ಮನೆ ಇಟ್ಬಿಡ್ತಾರೆ. ಅವ್ರಿಗೆ ಒಟ್ಟು ಆಗಿಂದ ಕೆಲಸ ಆದರೆ ಸಾಕು ಅನ್ನೋ ಥರ ಅವರು. ನಂಗೆ ಹಂಗಲ್ಲ, ನನಗೆ ಆರ್ಗನೈಸ್ ಆಗೇ ಇರಬೇಕು. ಬಟ್ಟೆ ಆದರೂ ಅಷ್ಟೇ, ಎಲ್ಲಿನ ಸಾಮಾನಾದರೂ ಅಷ್ಟೇ, ನನಗೆ ತುಂಬ ಅಂದರೆ ತುಂಬ ನೀಟಾಗಿ ಇರಬೇಕು. ಹಾಗಂದ್ರೇ ಖುಷಿಯಾಗುತ್ತೆ ನೋಡೋಕ್ಕೂ, ಏನಾದರೂ ಕೆಲಸ ಮಾಡೋಕ್ಕೂ ಖುಷಿಯಾಗಿರುತ್ತೆ. ಹಾಗಾಗಿ ತುಂಬಾ ಹಿಂಗೆ ಆಗೋಗಿತ್ತು ಫುಲ್ಲೆಲ್ಲ. ಅಡುಗೆ ಮನೆ ಒಂದು ಸ್ವಲ್ಪ ನೀಟಾಗೇ ಇತ್ತು. ನೆಕ್ಸ್ಟ್ ನೋಡಿ ವಿಡಿಯೋ ನೀವು ಕಂಟಿನ್ಯೂ ನೋಡಿ ಗೊತ್ತಾಗುತ್ತೆ ಎಷ್ಟು ಮೆಸ್ಸಿ ಆಗಿತ್ತು ಅಂತ ಹೇಳಿಬಿಟ್ಟು. ಎಲ್ಲ ಕೆಲಸ ಮಾಡಿರೋದೇ ನನ್ನ ಮಗ, ಅವನದೇ ಎಲ್ಲ ಕೆಲಸ. ಅಲ್ಲಿಂದ ಸಾಮಾನು ಇಲ್ಲಿಗೆ, ಇಲ್ಲಿಂದ ಸಾಮಾನು ಅಲ್ಲಿಗೆ ಮಾಡ್ತಾನೆ. ಒಂದು ಹೆಲ್ಪ್ ಮಾಡ್ದ, ಹೊರಗಡೆ ಡಸ್ಟ್ಬಿನ್ನ ತೊಳೆದು ಹೊರಗಡೆ ಇಟ್ಟಿದ್ದೆ, ಅದನ್ನು ಸ್ವಲ್ಪ ತಂದು ಕೊಟ್ಟ, ಅದಕ್ಕೆ ಸ್ವಲ್ಪ ಕವರ್ ಹಾಕಿ ಇಟ್ಟೆ ನಾನು. ಇಲ್ಲಿ ವೆಟ್ಟು 2 ಡೇಸಿಗೊಮ್ಮೆ ಬರುತ್ತೆ.
ಒಂದಿನ ವೆಟ್ಟು ಒಂದಿನ ಡ್ರೈ ಬರುತ್ತೆ. ಹಾಗಾಗಿ ಸ್ವಲ್ಪ ಕಸದ್ದು ಸ್ವಲ್ಪ ಪ್ರಾಬ್ಲಮ್ಮು. ಡೈಲಿ ವೆಟ್ಟು ಡೈಲಿ ಎರಡೂ ಒಟ್ಟಿಗೆ ತೊಗೊಂಡು ಹೋಗೋದಿಲ್ಲ, ಒಂದಿನ ವೆಟ್ಟು ಒಂದಿನ ಡ್ರೈ ಬರುತ್ತೆ. ನಮ್ಮೂರಲ್ಲೆಲ್ಲ ಎರಡೂ ಒಟ್ಟಿಗೆ ತೊಗೊಂಡು ಹೋಗ್ಬಿಡ್ತಾರೆ, ಹಾಗೆಲ್ಲ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಆ್ಯಂಡ್ ಇಲ್ಲಿ ನಾನು ಸಿಂಕ್ ತಿಕ್ಕಲಿಕ್ಕೆ ಒಂದು ಡಿಮಾರ್ಟಲ್ಲಿ ಒಂದು ಬ್ರಷನ್ನು ತೊಗೊಂಡಿದ್ದೀನಿ. ಅದಕ್ಕೆ ಹ್ಯಾಂಡಲ್ ಇರುತ್ತೆ, ಅದು ತುಂಬಾ ನೀಟಾಗುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ಅದು. ಅದನ್ನು ತೊಗೊಂಡು ಹೀಗೆ ಹ್ಯಾಂಡಲ್ ಇರುತ್ತಲ್ಲ, ಅದರಿಂದ ತಿಕ್ಕಿದರೆ ಬೇಗನೆ ಕೊಳೆಯೆಲ್ಲ ಹೋಗಿಬಿಡುತ್ತೆ. ಸಿಂಕ್ ಸುತ್ತ ಎಲ್ಲ ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ನೊರ್ಜು, ನೊಣ, ಸೊಳ್ಳೆ ಇದೆಲ್ಲ ಏನೂ ಆಗೋದಿಲ್ಲ. ನಾವು ಸಿಂಕ್ ಹತ್ರ ತುಂಬಾ ನೀಟಾಗಿ ಗಲೀಜಾಗದೇ ಇರೋ ಥರ ನೋಡ್ಕೋಬೇಕು. ಹಾಗಾಗಿ ನಾನು ಡೈಲಿ ನೈಟ್ ಟೈಮಲ್ಲೆಲ್ಲ ಕ್ಲೀನಾಗಿ ಸಿಂಕ್ ಸುತ್ತ ಎಲ್ಲ ತಿಕ್ಕಿ ವಾಶ್ ಮಾಡಿನೇ ಮಲಗೋದು. ಈಗ ಸ್ವಲ್ಪ ಸ್ವಲ್ಪ ಎಲ್ಲ ಕೆಲಸ ಭಾಳ ಆಯಿತು ಅಂತ ಎಲ್ಲ ಸಿಡಿದು ಗಲೀಜಾಗಿತ್ತು. ಹಾಗಾಗಿ ಇನ್ನೊಂದು ಸಲ ಎಲ್ಲ ತಿಕ್ಕಿ ಸಿಂಕೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಲ್ಲಿ ಅಷ್ಟೇ ಫುಲ್ ಅದು ಬಿಳಿ ಬಿಳಿ ಪ್ಯಾಚಸ್ ಥರ ಆಗಿಬಿಡುತ್ತೆ. ಅದು ಕೂಡ ತುಂಬಾ ನೀಟಾಗಿ ಇಟ್ಕೋಬೇಕು. ನಾನು ಯಾವುದೇ ಕೆಮಿಕಲ್ಸು, ಯಾವುದೇ ವಾಷಿಂಗ್ ಪೌಡರ್ಸ್ ಅದೆಲ್ಲ ಏನೂ ಯೂಸ್ ಮಾಡೋದಿಲ್ಲ. ಇದು ವಾಶ್ ಮಾಡೋ ಆಯಿಲೇ ತೊಗೊಂಡು ಎಲ್ಲ ತಿಕ್ಕಿ ಇದನ್ನು ಮಾಡಿಬಿಡ್ತೀನಿ. ಆ ಥರ ಏನು ಯಾವುದು ವಾಷಿಂಗ್ ಪೌಡರ್ ಆ ಥರ ಎಂಥದ್ದು ನಾನು ಯೂಸ್ ಮಾಡೋದಿಲ್ಲ. ಅದೇ ನನಗೆ ಇದೇ ನನಗೆ ಚೆನ್ನಾಗಿ ಅನಿಸುತ್ತೆ. ಅಂದರೆ ತುಂಬ ಕ್ವಾಂಟಿಟಿಲಲ್ಲ, ಬಟ್ ನಾವು ಆಯಿಲ್ ಹಾಕ್ಕೊಂಡು ನೀರು ಹಾಕಿ ಲಾಸ್ಟ್ ಕೊನೆಯಲ್ಲಿ ಉಳಿದಿರುತ್ತಲ್ಲ, ನಾವು ನೈಟ್ ಅದನ್ನು ಹಾಗೆ ಬಿಡೋಕ್ಕಾಗೋದಿಲ್ಲ, ಚೆಲ್ಲೇಬೇಕಲ್ವ. ಅದನ್ನು ಚೆಲ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಬಿಡ್ತೀನಿ. ಆ್ಯಂಡ್ ಇದೆಲ್ಲ ವಾಶ್ ಮಾಡಲಿಕ್ಕೆ ಬೇರೆ ಬ್ರಷನ್ನು ಯೂಸ್ ಮಾಡೋದು, ಮತ್ತು ಪಾತ್ರೆ ತೊಳಿಲಿಕ್ಕೆ ಬೇರೆ ಬ್ರಷನ್ನು ಯೂಸ್ ಮಾಡ್ತೀವಿ. ಆ್ಯಂಡ್ ಒನ್ ಮೇನ್ ಥಿಂಗ್ ಏನಂತಂದರೆ, ನಾವು ನಮ್ಮ ಪಾತ್ರೆ ಉಜ್ಜೋ ಬ್ರಷನ್ನು ಒನ್ ಮಂತಿಗೆ ಒಂದು ಸಲ ಚೇಂಜ್ ಮಾಡಲೇಬೇಕು. ಅದರಲ್ಲಿ ಫುಡ್ ಪಾರ್ಟಿಕಲ್ಸ್ ಎಲ್ಲ ಹೋಗಿ ಸೇರಿಕೊಂಡಿರುತ್ತೆ. ಅದರಿಂದನೇ ನಮಗೆ ತುಂಬ ರೋಗಗಳು ಬರೋದು. ನಾನು ಇತ್ತೀಚೆಗೆ ನಾನು ನೋಡಿ ನಂಗೆ ಗೊತ್ತಾಗಿರೋದು ಅದು. ನಾನು ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಒನ್ ಮಂತಿಗೆ ಒಂದು ಸಲ ಅದನ್ನು ನಾವು ಚೇಂಜ್ ಮಾಡಲೇಬೇಕಂತೆ. ಅದು ಅದರಿಂದನೇ ನಮಗೆ ತುಂಬ ರೋಗಗಳು ಬರೋದಂತೆ. ಹಾಗಾಗಿ ಅದರಲ್ಲಿ ಫುಡ್ ಪಾರ್ಟಿಕಲ್ಸ್ ನಮಗೆ ಕಾಣದೇ ಇರೋ ರೀತಿಯಲ್ಲಿ ಹೋಗಿ ಸೇರಿಕೊಂಡಿರುತ್ತೆ. ಹಾಗಾಗಿ ಅದನ್ನು ಚೇಂಜ್ ಮಾಡ್ತಾ ಇರಬೇಕು. ಆ್ಯಂಡ್ ಬಿಸಿಲಿಗೆ ಕೂಡ ಅದನ್ನ ಇಡಬೇಕು. ನಾನು ವಾಶ್ ಮಾಡಿದ ತಕ್ಷಣ ಮಧ್ಯಾಹ್ನ ಬಿಸಿಲಿಗೆ ಅದನ್ನ ಇಟ್ಟು ಒಣಗಿಸಿರ್ತೀನಿ. ಆ್ಯಂಡ್ ಒನ್ ಮಂತಿಗೊಮ್ಮೆ ನಾನು ಇವಾಗ ಅದು ಬ್ರಷ್ಗಳನ್ನೆಲ್ಲ ಚೇಂಜ್ ಮಾಡ್ತಾ ಇದ್ದೀನಿ. ನೀವು ಈ ಅಭ್ಯಾಸನ ರೂಢಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಇವಾಗ ಒಬ್ಬೊಬ್ಬರು ಯೂಸ್ ಮಾಡಿ ಒಂದು ವರ್ಷ ಅದು ಹಾಳಾಗಿ ಕಿತ್ತೋಗೋ ತನಕನೂ ಯೂಸ್ ಮಾಡ್ತೀವಿ. ನಾನು ಹಾಗೆ ಮಾಡ್ತಿದ್ದೆ ಆ್ಯಕ್ಚುಲಿ. ಆ ಥರ ಮಾಡಬಾರ್ದು. ಅದರಲ್ಲಿ ಫುಡ್ ಪಾರ್ಟಿಕಲ್ಸ್ ಎಲ್ಲ ನಮಗೆ ಕಣ್ಣಿಗೆ ಕಾಣೋದೇ ಇಲ್ಲ. ನಾವು ಏನು ಬಿಟ್ಟರು ಈಗ ನಾವು ಪ್ಲೇಟಲ್ಲಿ, ಇದು ಡೈಲಿ ರುಟೀನ್ ಅಲ್ವಾ, ನಾವು ಊಟ ಮಾಡೋದು, ತಿಂಡಿ ತಿನ್ನೋದು ಎಲ್ಲ ಪ್ಲೇಟ್ಸಲ್ಲೇ ಮಾಡ್ತೀವಿ. ಅದೇನು ಯೂಸ್ ಆ್ಯಂಡ್ ಥ್ರೋ ಅಲ್ಲವೇ ಅಲ್ಲ. ಆ್ಯಂಡ್ ಅದನ್ನು ವಾಶ್ ಕೂಡ ಅದೇ ಬ್ರಷಿಂದನೂ ಡೈಲಿ ಅದೇ ಬ್ರಷಿಂದನೂ ಮಾಡ್ತೀವಿ. ಅದರಿಂದನೇ ತುಂಬಾ ಜಾಂಡೀಸ್ ಆಗೋದು ಈ ಥರ ಎಲ್ಲ ಆಗುತ್ತೆ. ಆ್ಯಂಡ್ ಮಕ್ಳಿದ್ದ ಮನೇಲಂತೂ ತುಂಬಾ ಸ್ವಚ್ಛವಾಗಿ ಹೆಲ್ದಿಯಾಗಿ ಇರಲೇಬೇಕಾಗುತ್ತೆ. ಹಾಗಾಗಿ ಈ ಅಭ್ಯಾಸ ನೀವು ರೂಢಿ ಮಾಡ್ಕೊಳ್ಳಿ. 1 ಮಂತ್ ಇಲ್ಲಾಂದರೂ 2 ಮಂತ್ಸಿಗಾದರೂ ಬ್ರಷ್ನ ಚೇಂಜ್ ಮಾಡಬೇಕು. ಆ್ಯಂಡ್ ಅದನ್ನ ಬಿಸಿಲಿಗೆ ಒಣಗಿಸ್ಬೇಕು. ಅದರಿಂದ ತುಂಬಾ ಒಳ್ಳೆಯದು. ಇದು ಗುಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಅಡುಗೆ ಮನೆ ಇನ್ನೇನು ಮುಗಿತಾ ಬಂತು. ಕೆಳಗಡೆ ಸ್ವಲ್ಪ ಎಲ್ಲ ಧೂಳಾಗಿತ್ತು, ಅಲ್ಲೆಲ್ಲ ಸ್ವಲ್ಪ ಬಾಕ್ಸಸ್ ಎಲ್ಲ ಇಟ್ಟಿದ್ದೀನಿ. ಅಲ್ಲಿ ಎಲ್ಲ ಸ್ವಲ್ಪ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಎಲ್ಲ ಮತ್ತೆ ಬಾಕ್ಸ್ ಜೋಡಿಸ್ಕೊಂಡೆ. ನಾನು ಹೆಂಗೆ ಮಾಡ್ತೀನಿ ಅಂತಂದರೆ, ಬಾಕ್ಸು ಏನಾದರೂ ಹಿಟ್ಟು ಇವು ಅವೆಲ್ಲ ಖಾಲಿ ಆಗಿಬಿಟ್ರೆ, ಖಾಲಿ ಆದ ತಕ್ಷಣವೇ ಮತ್ತೆ ವಾಶ್ ಮಾಡಿ ಮತ್ತೆ ಹೊಸದಾಗಿ ಅದಕ್ಕೆ ಫಿಲ್ ಮಾಡ್ತೀನಿ. ಹಾಗಾಗಿ ಎಲ್ಲ ಬಾಕ್ಸೆಲ್ಲ ನೀಟಾಗಿ ಇರುತ್ತೆ. ಇವಾಗ ಕ್ಲೀನ್ ಮಾಡುವಾಗ ಅಷ್ಟೇ ನಾನೆಲ್ಲ ಬಾಕ್ಸ್ನ ತೊಳೆಯೋದು ಹಾಗೆಲ್ಲ ಏನೂ ಮಾಡೋಕ್ಕೆ ಹೋಗಂಗಿಲ್ಲ. ಹಾಗಾಗಿ ನನಗೆ ಕ್ಲೀನ್ ಮಾಡೋದು ತುಂಬಾ ಈಸಿಯಾಗಿ ಮುಗ್ದೋಗ್ಬಿಡುತ್ತೆ. ಏನಾದರೂ ಇವಾಗ ಹಿಟ್ಟು ಖಾಲಿ ಆಯಿತು, ಖಾಲಿ ಆದ ತಕ್ಷಣ ಬೇರೆ ಆ್ಯಡ್ ಮಾಡೋದಿಲ್ಲ, ಡೈರೆಕ್ಟಾಗಿ ಅದನ್ನೆಲ್ಲ ವಾಶ್ ಮಾಡಿ ಒರೆಸಿ ಒಣಗಿಸಿ ಆಮೇಲೆ ಅದಕ್ಕೆ ಫಿಲ್ ಮಾಡ್ಕೊಂಬಿಡ್ತೀನಿ. ನಾನು ಖಾಲಿ ಆದಾಗೆಲ್ಲ ಬಾಕ್ಸ್ನ ವಾಶ್ ಮಾಡಿನೇ ಬೇರೆ ಇನ್ನೂ ಹೊಸದಾಗಿ ಆ್ಯಡ್ ಮಾಡೋದು. ಹಾಗಾಗಿ ಬಾಕ್ಸಸ್ ಎಲ್ಲ ನೀಟಾಗಿ ಕ್ಲೀನಾಗೇ ಇರುತ್ತೆ. ಹಾಗಾಗಿ ನಾನು ಕ್ಲೀನ್ ಮಾಡುವಾಗ ಏನನ್ನು ಜಾಸ್ತಿ ಪಾತ್ರೆ ತೊಳೆಯೋದನ್ನು ಇಟ್ಕೊಳೋದೇ ಇಲ್ಲ, ಹಂಗೆ ಆಗೋದೇ ಇಲ್ಲ, ಬರೀ ಕ್ಲೀನ್ ಮಾಡೋದಷ್ಟೇ ಉಳಿದಿರುತ್ತೆ. ಆ್ಯಂಡ್ ನಾನು 1 ಮಂತಿಗೊಮ್ಮೆ ಆದರೂ ಕ್ಲೀನ್ ಮಾಡಿಕೊಂಡೇ ಮಾಡ್ಕೊತೀನಿ. ಡೀಪ್ ಕ್ಲೀನ್ ಮಾತ್ರ ಯಾವುದಾದ್ರೂ ಹಬ್ಬ ಬಂದರೆ ಮಾತ್ರ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳೋದು, ಬಿಟ್ಟರೆ ಈ ಕೆಳಗಡೆ ಸಣ್ಣ ಪುಟ್ಟ ಕೆಲಸ ಎಲ್ಲ 1 ಮಂತಿಗೊಮ್ಮೆ ನಾನು ಕ್ಲೀನ್ ಮಾಡಿಕೊಂಡೇ ಮಾಡ್ಕೊತೀನಿ. ಹಾಗಾಗಿ ಜಾಸ್ತಿ ಧೂಳಾಗೋದು ಹಾಗೆಲ್ಲ ಏನೂ ಆಗೋದಿಲ್ಲ. ಸಾಮಾನಷ್ಟೇ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಆಗಿರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ 1 ಮಂತಿಗೊಮ್ಮೆ ಎಲ್ಲ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಇದು ಇನ್ನೊಂದು ಟಿಪ್ಸ್ ಏನು ಹೇಳಬೇಕು ಅಂದರೆ, ಇವಾಗ ಸಿಂಕು ನಮ್ಮದು ಕಟ್ಟಿರುತ್ತೆ, ನೀರು ಹೋಗೋದೇ ಇಲ್ಲ. ನೀರು ಹೋಗಲಿಲ್ಲದಕ್ಕೆ ಏನು ರೀಸನಪ್ಪ ಅಂತ ಅಂದರೆ, ನಾವು ಡೈಲಿ ವಾಶ್ ಮಾಡುವಾಗ ಎಲ್ಲ ಆಯಿಲ್ ಐಟಮ್ಸ್ ಎಲ್ಲ ಹೋಗಿ ಆಯಿಲೆಲ್ಲ ಅಲ್ಲೇ ಹೋಗಿ ಜಿಡ್ಡೆಲ್ಲ ಕುಂತಿರುತ್ತೆ. ಹಾಗಾಗಿ ನೀರು ಹೋಗೋದಿಲ್ಲ. ಹಾಗಾಗಿ ನಮ್ಮ ಸಿಂಕು ಮೇನಾಗಿ ಕಟ್ಟೋದು. ನಾವು ಏನಪ್ಪ ನಾವೇನು ಫುಡ್ ಐಟಮ್ಸ್ ಎಲ್ಲ ಹಾಕೋದೇ ಇಲ್ಲ, ಎಲ್ಲ ತೆಗೆದು ಹಾಕಿರ್ತೀವಿ ಡಸ್ಟ್ಬಿನ್ನಿಗೆ, ಅಂದರೆ ಯಾಕೆ ಸಿಂಕ್ ಕಟ್ಟುತ್ತೆ ಅಂದರೆ ಇದೇ ರೀಸನ್ನಿಗೆ.
ಆಯಿಲೆಲ್ಲ ಹೋಗಿ ಅಲ್ಲೆಲ್ಲ ಜಿಡ್ಡು ಕುಂತು ನೀರು ಹೋಗೋದೇ ಇಲ್ಲ. ಹಾಗಾಗಿ ಒಂದು ಮಂತಿಗೊಮ್ಮೆ ನಾವು ಹಾರ್ಪಿಕ್ನ ಅಲ್ಲಿ ಕೆಳಗಡೆ ಸಿಂಕ್ ನೀರು ಹೋಗುತ್ತಲ್ಲ, ಅಲ್ಲಿ ಒಂದು ಸ್ವಲ್ಪ ಒನ್ ಮಂತಿಗೊಮ್ಮೆ ಹಾರ್ಪಿಕ್ನ ಹಾಕಿ ನೈಟ್ ಫುಲ್ ಬಿಡಬೇಕು. ಅಲ್ಲಿ ನೀರೇನು ಹಾಕಲಿಲ್ದಂಗೆ ನೈಟ್ ಫುಲ್ ಹಾರ್ಪಿಕ್ ಹಾಕಿ ಬಿಟ್ಬಿಡಬೇಕು. ಇದರಿಂದ ಜಿಡ್ಡೆಲ್ಲ ಹೋಗಿ ಸಲೀಸಾಗಿ ನೀರು ಹೋಗಲಿಕ್ಕೆ ಸಾಧ್ಯ. ಇದೊಂದು ಟಿಪ್ಪು ನಿಮಗೆ ಯೂಸ್ ಆಗಲಿ ಅಂತ ಹೇಳ್ತಾ ಇರೋದು. ಏನಾದರೂ ನಿಮಗೆ ಸಿಂಕ್ ಕಟ್ಟಿದೆ ಅಪ್ಪ, ನೀರೇ ಹೋಗ್ತಿಲ್ಲ, ಏನು ಮಾಡೋದು, ಪ್ರತಿ ಸಲನೂ ಕ್ಲೀನ್ ಮಾಡಿದ್ರೂ ಅದು ಹೋಗೋದೇ ಇಲ್ಲ ಅಂತಂದರೆ ಪ್ರತಿ ಸಲನೂ ಪೈಪ್ ತೆಗೆದು ವಾಶ್ ಮಾಡಿ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಟ್ರಿಕ್ನ ಯೂಸ್ ಮಾಡಿ ಸ್ವಲ್ಪ ಒಂದು ಮಂತಿಗೊಮ್ಮೆ, 15 ಡೇಸಿಗೊಮ್ಮೆ ಆದರೂ ಸೈ ಒಂದು ಸ್ವಲ್ಪ ಹಾರ್ಪಿಕ್ನ ಹಾಕಿ ನೈಟ್ ಫುಲ್ ಬಿಟ್ಬಿಡಬೇಕು. ಒಟ್ಟು ನೀರನ್ನು ಹಾಕಬಾರ್ದು. ಅದರಿಂದ ಅದರಲ್ಲಿರೋ ಜಿಡ್ಡಿನ ಅಂಶ ಎಲ್ಲ ಹೋಗಿ ನೀರು ಆರಾಮಾಗಿ ಪಾಸಾಗುತ್ತೆ. ಇದೊಂದು ಟಿಪ್ಪು ನೀವು ಯೂಸ್ ಮಾಡ್ಕೊಳ್ಳಿ. ಇದು ನನಗೆ ಗೊತ್ತಿರೋ ಟಿಪ್ಪು. ಇದು ಒಂದು ಟೇಬಲು. ಇಲ್ಲೆಲ್ಲ ನಾನು ಸ್ವಲ್ಪ ಫ್ರೂಟ್ಸು ಅದೆಲ್ಲ ಇಡ್ತೀನಿ. ಮತ್ತು ಅಡುಗೆ ಮನೆಯಲ್ಲಿ ಎಲ್ಲ ಫ್ರೂಟ್ಸ್ನ ಮತ್ತೆ ಫ್ರಿಜ್ ಮೇಲೆ ಇಡೋಕ್ಕಾಗೋದಿಲ್ಲ. ಆ್ಯಂಡ್ ಫ್ರಿಜ್ ಮೇಲೆ ಏನನ್ನೂ ಇಡಬಾರ್ದು. ಆ್ಯಕ್ಚುಲಿ ತುಂಬ ವೇಟ್ ಇರೋದು, ಆ್ಯಕ್ಚುಲಿ ಏನನ್ನೂ ಇಡಬಾರ್ದು, ಅದನ್ನು ಮೇಲೆ ಖಾಲಿ ಬಿಡಬೇಕು ಅಂತ ಹೇಳ್ತಾರೆ. ಬಟ್ ನಾವು ಹಂಗಲ್ಲ, ಸಿಕ್ಕಿರೋ ಜಾಗ ಎಲ್ಲಿದ್ರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಹೆಣ್ಮಕ್ಳು ಎಲ್ಲಿ ಜಾಗ ಇದ್ದರೂ ಬಿಡೋದೆಲ್ಲ ಹಂಗಾಗ್ಬಿಡುತ್ತೆ. ಅದ್ರ ಮೇಲೆಲ್ಲ ಜಾಸ್ತಿ ವೇಟನ್ನು ಇಡಬಾರ್ದು, ಸಣ್ಣ ಪುಟ್ಟ ಇಟ್ಟರೆ ಓಕೆ. ತುಂಬ ಜಾಸ್ತಿ ಹೆವಿ ವೇಟ್ ಇರೋದನ್ನು ಫ್ರಿಜ್ ಮೇಲೆಲ್ಲ ಇಡಲಿಕ್ಕೆ ಹೋಗಬಾರ್ದು. ಇದರಿಂದ ಫ್ರಿಜ್ಜು ಕೆಡುತ್ತೆ, ಮತ್ತು ಒಮ್ಮೊಮ್ಮೆ ಶಾರ್ಟ್ ಸರ್ಕ್ಯೂಟ್ ಆಗೋದು, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಫ್ರಿಜ್ ಮೇಲೆ ಜಾಸ್ತಿ ಏನನ್ನು ಇಡಲಿಕ್ಕೆ ಹೋಗಬೇಡಿ. ಆ್ಯಂಡ್ ಎಲ್ಲನೂ ಎಷ್ಟು ಬೇಕೋ ಅಷ್ಟು ಫುಡ್ಡನ್ನು ಪ್ರಿಪೇರ್ ಮಾಡಿ ಆಗಿಂದಾಗಲೇ ಖಾಲಿ ಮಾಡಿ ತಿನ್ನೋದು ತುಂಬಾ ಒಳ್ಳೆಯದು. ಎಲ್ಲನೂ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಡೋದು ತುಂಬ ಬ್ಯಾಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ನಾನು ಫ್ರಿಜ್ ಬಗ್ಗೆನೇ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಆ ವಿಡಿಯೋದಲ್ಲಿ ಕಂಪ್ಲೀಟ್ ಫ್ರಿಜ್ ಬಗ್ಗೆನೇ ಒಂದು ವೀಡಿಯೋನ ಹೇಳ್ತೀನಿ. ಆದಷ್ಟು ಬೇಗ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಫ್ರಿಜ್ ಮೇಲೆ ಏನನ್ನೂ ಇಡಲಿಕ್ಕೆ ಹೋಗಬೇಡಿ. ಹಾಗಾಗಿ ನಾನು ಫ್ರಿಜ್ ಮೇಲೆ ಈ ಫ್ರೂಟ್ಸ್ ಆಗಲಿ, ಅದು ಇದು ಎಲ್ಲ ಡ್ರೈ ಫ್ರೂಟ್ಸ್, ಈ ತಿನ್ನೋ ಐಟಮ್ಸ್ ಎಲ್ಲ ಈ ಟೇಬಲ್ ಮೇಲೆ ಇಟ್ಕೊಳ್ಳೋಣ ಅಂಥೇಳಿ ಈ ಟೇಬಲ್ನ ಡೈನಿಂಗ್ ಹಾಲಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಡೈನಿಂಗ್ ಟೇಬಲ್ ಅಂತೂ ತೊಗೊಳಕ್ಕಾಗಿಲ್ಲ, ಯಾಕಂದರೆ ಇವನು ಸಣ್ಣವನಿದ್ದಾನೆ, ಸ್ವಲ್ಪ ಸ್ಪೇಸ್ ಬೇಕು ಆಡಲಿಕ್ಕೆ ಅಂತ ಹೇಳಿಬಿಟ್ಟು ಡೈನಿಂಗ್ ಹಾಲಲ್ಲಿ ಸ್ವಲ್ಪ ಸ್ಪೇಸ್ ಮಾಡಿದ್ವಿ. ಇದೊಂದು ಟೇಬಲನ್ನು ನಾವಿಲ್ಲಿ ಇಟ್ಟಿದ್ದೀವಿ. ಇದ್ರ ಮೇಲೆ ಸ್ವಲ್ಪ ಫ್ರೂಟ್ಸು, ಡ್ರೈ ಫ್ರೂಟ್ಸು, ಇವನು ತಿನ್ನೋ ಐಟಮ್ಸ್ ಎಲ್ಲ ಇಲ್ಲಿ ತೊಗೊಂಡು ಬಂದು ನಾನು ಇಡ್ತೀನಿ ಇದ್ರ ಮೇಲೆ.
ಫ್ರಿಜ್ ಮೇಲೆ ಜಾಸ್ತಿ ಏನು ಇಡೋದಿಲ್ಲ. ಇಲ್ಲಿ ನೋಡಿ ಎಷ್ಟು ಮೆಸ್ಸಿ ಆಗಿದೆ. ಅಲ್ಲಿ ಇಲ್ಲಿ ಎಲ್ಲ ಸಾಮಾನು ಇಟ್ಟು, ನಂದು ಸಾಮಾನು ಅರ್ಧ ಇದೆ ಅದರಲ್ಲಿ, ಎಲ್ಲ ನೀಟ್ ಮಾಡೋಣ ಅಂಥೇಳಿ ಹಾಗಾಗಿನೇ ಇವತ್ತು ನೀಟ್ ಮಾಡ್ತಾಯಿದ್ದೆ. ಇದೆಲ್ಲ ಸಾಮಾನು ಅವನ ಕೈಗೆ ಆರಾಮಾಗಿ ಸಿಗ್ತಾಯಿದೆ. ಎಲ್ಲ ತೊಗೊಂಡೋಗಿ ಒಂದು ಅರ್ಧ ಹಾಳು ಮಾಡಿದ್ದಾನೆ. ನಂದು ಒಂದು ಬ್ರಾಸ್ಲೆಟ್ ಇತ್ತು, ಅದನ್ನು ಎರಡು ಭಾಗ ಮಾಡಿಟ್ಟಿದ್ದಾನೆ ನನ್ನ ಮಗ. ನನಗಂತೂ ತುಂಬಾ ಬೇಜಾರಾಗಿತ್ತು. ನಾವು ಗೋವಾಗೆ ಹೋದಾಗ ಅದನ್ನು ತೊಗೊಂಡು ಬಂದಿದ್ದು, ಎರಡು ಬ್ರಾಸ್ಲೆಟ್ ತೊಗೊಂಡು ಬಂದಿದ್ದೆ. ಒಂದು ಬ್ರಾಸ್ಲೆಟು ಒಂದು ಟ್ರಿಪ್ಪಿಗೆ ಹೋಗಿದ್ವಿ, ಅಲ್ಲೇ ಕಾರಲ್ಲಿ ಬಿಟ್ಟು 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 ಬಂದುಬಿಟ್ಟಿದ್ದೀನಿ. ಆ್ಯಂಡ್ ಇದೊಂದು ಅವನು ಮುರಿದೇ ಬಿಟ್ಟಿದ್ದಾನೆ ಬ್ರಾಸ್ಲೆಟು. ತುಂಬಾ ಬೇಜಾರಾಯಿತು ನನಗೆ. ಮತ್ತೇನು ಮಾಡೋದು ಮಕ್ಕಳೆಲ್ಲ ಅಂಥೇಳಿ ಸುಮ್ಮನೆ ಇರೋದಷ್ಟೇ. ಇವತ್ತು ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಒಂದು ಬ್ಯಾಂಡ್ ಇತ್ತು, ಅದು ಸ್ವಲ್ಪ ಹಸಿಯಾಗಿತ್ತು ಅಂತ ಹೊರಗಡೆ ಬಿಸಿಲಲ್ಲಿ ಇಟ್ಟು ಬಂದಿದ್ದೀನಿ ನಾನು. ಇವನು ಏನು ಮಾಡಿಬಿಟ್ಟಿದ್ದಾನೆ, ಅದನ್ನು ತೊಗೊಂಡು ಕೆಳಗಡೆ ಹಾಕಿಬಿಟ್ಟಿದ್ದಾನೆ. ಸೆಕೆಂಡ್ ಫ್ಲೋರ್ ಅಲ್ವಾ ನಮ್ಮ ಮನೆ ಇರೋದು ಅಂತ ಹೇಳಿದ್ದು, ಕೆಳಗಡೆ ಹಾಕಿಬಿಟ್ಟಿದ್ದಾನೆ. ಒಮ್ಮೆನೂ ಇನ್ನೂ ಹಾಕಿರಲಿಲ್ಲ ನಾನು. ಮತ್ತೆ ಹೋಗಿ ಪಾಪ ಇವರು ಹೋಗಿ ತಗೊಂಡು ಬಂದರು. ಮತ್ತೆ ಎಷ್ಟೊಂದು ಸಾಮಾನು ಹಿಂಗೆ ಕೆಳಗಡೆ ಹಾಕಿದ್ದ ಇವನು ಸಣ್ಣವನಿದ್ದಾಗಿಂದ. ಎಲ್ಲ ನಾವು ನೋಡೋ ಅಷ್ಟೊತ್ತಲ್ಲಿ ಯಾರೋ ಬಂದು ಬಂದು ತಗೊಂಡು ಹೋಗೇ ಬಿಟ್ಟಿರೋರು. ನಾವು ಇರುತ್ತೆ ಬಿಡು, ಎಲ್ಲೋಗುತ್ತೆ ಅಲ್ಲೇ ಇರುತ್ತೆ, ಆಮೇಲೆ ಹೋಗೋಣ ಹಿಂಗೆ ನೆಗ್ಲೆಕ್ಟ್ ಮಾಡಿದ್ದಾಯಿತು. ಯಾರೋ ಬಂದು ಬಂದು ತೊಗೊಂಡು ಹೋಗಿದ್ರು. ಹಾಗಾಗಿ ಅದನ್ನು ವೇಟ್ ಮಾಡ್ತಾ ಅಲ್ಲೇ ನಿಂತಿದ್ದೆ. ಮತ್ತೆ ಹೋಗಿ ಇವರು ತೊಗೊಂಡು ಬಂದರು. ಹಿಂಗೆ ಮಾಡ್ತಾನೆ ನನ್ನ ಮಗ. ಅವನ್ನ ನೋಡ್ತಾನೇ ಇರಬೇಕು, ಏನಾದರೂ ಕಿತಾಪತಿ ಮಾಡ್ತಾನೇನೋ ಅಂತ ನೋಡ್ಕೊತಾನೆ ಇರಬೇಕು. ಏನಾದರೂ ಒಂದು ಮಾಡೇ ಇಟ್ಟಿರ್ತಾನೆ. ಬಟ್ಟೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬಟ್ಟೆ ಅದೇ ಸುಮ್ಮನೆ ಹಾಕ್ಲಿಲ್ಲದೆಲ್ಲ ಬಟ್ಟೆ ಇತ್ತು. ಹಾಗಾಗಿ ಯಾವುದು ಹಾಕೋದಿಲ್ವೋ ಅದನ್ನೆಲ್ಲ ತೆಗೆದಿಟ್ಬಿಡೋಣ ತಗೆ ಅಂತ ಹೇಳಿಬಿಟ್ಟು ಬಟ್ಟೆ ಎಲ್ಲ ಹಾಕೋದಷ್ಟೇ ತೆಗೆದಿಡೋಣ, ಹಾಕ್ಲಿಲ್ಲದೆಲ್ಲ ತೆಗಿಯೋಣ ಅಂಥೇಳಿ ತೆಗಿತಾ ಇದ್ದೀನಿ. ಒಂದು 4 ಡೇಸು ತುಂಬಾ ಮಳೆ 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 ಚಳಿ ಆಗಿಬಿಟ್ಟಿತ್ತು. ಇವತ್ತು ನನ್ನ ಪುಣ್ಯ ಬಿಸಿಲು ಬಿದ್ದಿತ್ತು. ನಾನು ಶುರು ಮಾಡ್ಕೊಂಡಿರೋದಕ್ಕೂ ಅದು ಬಿಸಿಲು ಬಿದ್ದಿದ್ದಕ್ಕೂ ನಂಗಂತೂ ತುಂಬಾ ಖುಷಿ ಆಗೋಯಿತು. ಯಾಕಂದರೆ ಚಳಿ ಇದ್ದರೆ ಏನೂ ಮಾಡೋಕ್ಕೆ ಮನಸ್ಸು ಬರೋಂಗಿಲ್ಲ. ಇವತ್ತು ಬಿಸಿಲೂ ಇತ್ತು. ನಾನು ಸ್ವಲ್ಪ ಹೆಡ್ ಬಾತ್ ಎಲ್ಲ ಮಾಡ್ಕೋಬೇಕಿತ್ತು, ಆಯಿಲ್ ಬೇರೆ ಹಚ್ಕೊಂಡಿದ್ದೆ. ಅದೇ ಕ್ಲೀನಿಂಗ್ ಕೂಡ ಶುರು ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಬಿಸಿಲು ಬಿದ್ದಿದ್ದಕ್ಕೆ ನನಗೆ ತುಂಬಾ ಖುಷಿ ಆಗಿತ್ತು. ಮನೇನ ಸ್ವಲ್ಪ ಕ್ಲೀನಾಗಿ ನೀಟಾಗಿ ಇಟ್ಕೊಳೋಕ್ಕೆ ನಾವು ಟ್ರೈ ಮಾಡಬೇಕು. ಬಟ್ ನಾನು ಮನೇಲಿರೋದ್ರಿಂದ ಇದೆಲ್ಲ ಕೆಲಸ ಸಾಧ್ಯ ಆಗುತ್ತೆ. ಬಟ್ ಕೆಲ್ಸಕ್ಕೆ ಹೋಗೋರು ಅವರಿಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಅವರು ಕೆಲಸ ಮಾಡಿ ಒಂದು ಮನೇಲಿ ಇದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ನನ್ನ ಸಜೆಷನ್ ಏನಪ್ಪ ಅಂತಂದರೆ, ಅನಾವಶ್ಯಕ ಸಾಮಾನನ್ನು ಮಾಡ್ಕೊಳೋದನ್ನು ಕಮ್ಮಿ ಮಾಡಬೇಕು. ನಮ್ಮ ತುಂಬಾ ನೀಡಿದೆ, ಇದ್ರ ಅವಶ್ಯಕತೆ ನಮಗೆ ತುಂಬಾ ಇದೆ, ಇದು ಬೇಕೇ ಬೇಕಪ್ಪ, ಇದ್ರ ಇಲ್ಲ ಅಂದರೆ ಆಗೋದೇ ಇಲ್ಲ. ಒಂದು ಯಾವಾಗಲೂ ನಾವು ತಿಂಗಳಿಗೆ ಒಂದು ಸಲ, ಎರಡು ಸಲ, ಮೂರು ಸಲ ಅದನ್ನು ಯೂಸ್ ಮಾಡೇ ಮಾಡ್ತೀವಿ ಅಂದರೆ ಮಾತ್ರ ಆ ಥರ ಸಾಮಾನನ್ನು ಬೈ ಮಾಡಬೇಕು. ಅನಾವಶ್ಯಕ ಒಮ್ಮೆ ಎರಡು ಸಲ ಯೂಸ್ ಮಾಡಲಿಕ್ಕೆ, ವರ್ಷಕ್ಕೊಮ್ಮೆ ಯೂಸ್ ಮಾಡೋ ಅಂಥ ಸಾಮಾನನ್ನು ತೊಗೊಳಕ್ಕೆ ಹೋಗಬಾರ್ದು. ಅತಿ ಹೆಚ್ಚು ಸಾಮಾನು ನಾವು ಮಾಡಿಕೊಂಡಷ್ಟು ಅಷ್ಟು ಮೆಸ್ಸಿ ಆಗಿಬಿಡುತ್ತೆ. ಅಯ್ಯೋ ಇದೆ ಅಂತ ಹೇಳ್ಬಿಟ್ಟು ಒಂದು ಟೇಬಲ್ ಸುಮ್ಮನೆ ಅನಾವಶ್ಯಕ ಇರುತ್ತೆ, ಅದು ತೊಗೊಂಡ್ವಿ ಅಂತ ಅದ್ರ ಮೇಲೆಲ್ಲ ತೊಗೊಂಡೋಗಿ ಇಟ್ಬಿಡ್ತೀವಿ, ಹಿಂಗಾಗಿಬಿಡುತ್ತೆ. ಹಾಗಾಗಿ ಅನಾವಶ್ಯಕ ಏನೂ ಸಾಮಾನು ಮಾಡ್ಕೊಳಕ್ಕೆ ಹೋಗಬಾರ್ದು. ಯಾರೇ ಆಗಲಿ, ಈಗ ಕೆಲ್ಸಕ್ಕೆ ಹೋಗೋರಾಗಲಿ, ನಾವಾಗಲಿ, ಯಾರೇ ಆಗಲಿ ಅನಾವಶ್ಯಕ ಸಾಮಾನು ಬೇಡ ಅಂತ ಅನಿಸುತ್ತೆ. ತುಂಬ ನೀಡಿದೆ, ಅವಶ್ಯ ಇದೆ ಅಂದರೆ ಮಾತ್ರ ತೊಗೋಬೇಕು, ಏನಾದರೂ ಬೈ ಮಾಡಬೇಕು. ಸಾಮಾನು ಅಂತೆಲ್ಲ ಏನಾದರೂ ಅಷ್ಟೇ, ಬರೀ ಸಾಮಾನು ಅಂತ ಅಲ್ಲ, ಏನಾದರೂ ಆಗಲಿ ನಮಗೆ ಅತಿ ಅವಶ್ಯ ಇದೆ, ಇದು ನಮಗೆ ಬೇಕೇ ಬೇಕು, ತುಂಬ ನೀಡಿದೆ ಅಂದರೆ ಮಾತ್ರ ಆ ಥರ ಸಾಮಾನನ್ನು ಬೈ ಮಾಡಿ, ಇಲ್ಲ ಅಂದರೆ ಬೇಡ. ಸುಮ್ಮನೆ ಮೆಸ್ಸಿ ಆಗಿಬಿಡುತ್ತೆ. ನಾನು ತುಂಬ ಸಾಮಾನು ಅದೇ ನಮ್ಮದು ಇವಾಗ <laughs> ತುಂಬ ಸಾಮಾನಾಗಿದೆ, ಬಟ್ ನಾವು ಕಡಿಮೆ ಅಂದರೆ ತುಂಬ ಕಡಿಮೆನೇ ಮಾಡ್ತೀವಿ ಸಾಮಾನು. ಅವಶ್ಯ ಇದ್ದರೆ ಮಾತ್ರ ತೊಗೋತೀವಿ, ತುಂಬ ಅನಾವಶ್ಯಕವಾಗಿ ಏನನ್ನು ಬೈ ಮಾಡೋದಿಲ್ಲ. ತುಂಬ ಈ ಶೋಕೇಸಲ್ಲಿ ನಾನು ಹೇಳ್ತಿದ್ದೆ ಅವರಿಗೆ, ಏನು ಶೋಕೇಸ್ ಖಾಲಿ ಖಾಲಿ ಆಗಿದೆ, ಏನಾದರೂ ಶೋ ಪೀಸಸ್ ಎಲ್ಲ ತೊಗೊಂಡು ಬಂದು ಇಡಬೇಕು ಅಂಥೇಳಿ. ಇವರು ಏನು ಮಾಡೋದು, ಅದು ಅಲ್ಲಿರುತ್ತೆ ಬೇಡ ನೋಡ ಅಂತ ಹೇಳಿ ಏನೂ ತೊಗೊಳಕ್ಕೆ ಬಿಟ್ಟಿಲ್ಲ. ಹಾಗಾಗಿ ಶೋಕೇಸಲ್ಲಿ ಏನು ಸಾಮಾನನ್ನು ನಾವು ಅಷ್ಟಾಗಿ ಇಟ್ಟಿಲ್ಲ. ಎಷ್ಟು ಬೇಕೋ ಅಷ್ಟು ಬುಕ್ಸು, ಸ್ವಲ್ಪ ಬುಕ್ಸನ್ನು ಬೈ ಮಾಡ್ತೀವಿ ನಾವು. ಓದ್ತೀವೋ ಬಿಡ್ತೀವೋ ಸೆಕೆಂಡರಿ, ಬಟ್ ಬುಕ್ಸನ್ನು ಬೈ ಮಾಡ್ತೀವಿ. ಲಾಸ್ಟ್ ಟೈಮ್ ನಾನು ಇದು ಶೇಂಗಾ ಮೇಳ ಅಂತ ಹೇಳಿದ್ವಲ್ಲ, ಅಲ್ಲಿ ಹೋದಾಗಲೂ ಎರಡು ಬುಕ್ಕನ್ನು ಬೈ ಮಾಡಿ ತೊಗೊಂಡು ಬಂದ್ವಿ. ಬುಕ್ಕು ತೊಗೊಳೋ ಹವ್ಯಾಸ ಇರಬೇಕು ಆ್ಯಕ್ಚುಲಿ, ಬಟ್ ಅದನ್ನು ಓದಬೇಕು ಕೂಡ. ಬಟ್ ಓದಲಿಕ್ಕೆ ಸ್ವಲ್ಪ ಟೈಮ್ ಆಗ್ತಾಯಿಲ್ಲ, ಬಟ್ ಅವಾಗವಾಗ ಓದ್ತೀವಿ. ಹಾಗಾಗಿ ಬೈ ಮಾಡಿದ್ವಿ. ಬೈ ಮಾಡಿ ಅದನ್ನು ನೋಡಿದಾಗಾದ್ರೂ ಸ್ವಲ್ಪ ಓದೋಣ ಅಂತ ಹೇಳಿಬಿಟ್ಟು ತೊಗೊಂಡು ಬಂದ್ವಿ. ಇವನಿಗೂ ಸ್ವಲ್ಪ ಕತೆ ಪುಸ್ತಕಗಳು ಅದನ್ನು ತೊಗೊಂಡ್ವಿ. ಅವನಿಗೆ ಡೈಲಿ ನೈಟು ಕತೆ ಕೇಳಿಸ್ಕೊಂಡು ಮಲ್ಗೋ ರೂಢಿ ಮಾಡ್ಕೊಂಬಿಟ್ಟಿದ್ದಾನೆ. ಹಾಗಾಗಿ ಎಲ್ಲ ಹೇಳಿದೇ ಹೇಳಿ ಕಥೆನ ಕೇಳಿ ಕೇಳಿ ಅವನಿಗೂ ಬೋರು, ನಮಗೂ ಹೇಳಿ ಹೇಳಿ ಸಾಕಾಗಿತ್ತು. ಹಾಗಾಗಿ ಒಂದೆರಡು ಕತೆ ಪುಸ್ತಕ ಅವನಿಗೋಸ್ಕರ ಅಂತ ಹೇಳಿಬಿಟ್ಟು ತೊಗೊಂಡು ಬಂದ್ವಿ. ನೀವು ಅಷ್ಟೇ ಅನಾವಶ್ಯಕ ಸಾಮಾನ್ಕಿನ್ನ ಬುಕ್ಕನ್ನು ಬೈ ಮಾಡಿ. ಬುಕ್ಕು ತುಂಬಾ ಒಳ್ಳೆಯದು. ನಾವು ಹೆಚ್ಚಿನ ಜ್ಞಾನವನ್ನು ನಾವು ಬುಕ್ ಓದೋದ್ರಿಂದ ತಿಳ್ಕೊಬೋದು. ನಮ್ಮ ಮಕ್ಕಳು ಕೂಡ ಗುಡ್ ಹ್ಯಾಬಿಟ್ಸ್ನ ಅದರಿಂದ ಬೆಳೆಸ್ಕೊತಾರೆ. ಹಾಗಾಗಿ ಈ ಟಿಪ್ಪು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ನೀವು ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ಇಷ್ಟ. ನಾನಂತೂ ಬುಕ್ಕನ್ನ ಬೈ ಮಾಡ್ತೀವಿ. ಕೆಲವೊಮ್ಮೆ ಎಲ್ಲಾದರೂ ಹೋದಾಗ ಇಷ್ಟ ಆದರೆ ಬುಕ್ಸ್ನ ತೊಗೊಂಡು ಬರ್ತೀವಿ. ಈ ಡ್ರಾಯಿಂಗು ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಫ್ಯಾಮಿಲಿ ಡೇಗೆ ಹೋದಾಗ ಅವರು ಬಿಡಿಸಿಕೊಟ್ಟಿದ್ದು ಅಂತ. ಇದೇ ಅದು. ಅವನು ಹುಡುಗ ಹುಡುಗಿ ಅಂದ್ಕೊಂಡವರು ಹುಡುಗಿ ಚಿತ್ರ ಬಿಡಿಸ್ಬಿಟ್ಟಿದ್ದಾರೆ. ನಾನು ಅದಕ್ಕೆ ಮೌಲ್ಯ ಅಂತ ಹೆಸರಿಟ್ಟೀನಿ. ಇವನ ಹೆಸರು ಮೌರ್ಯ, ಸೊ ಈ ಹುಡುಗಿ ಹೆಸರು ಮೌಲ್ಯ ಅಂತ ಇಟ್ಟಿದ್ದೀನಿ. ನಾನು ಕೇಳ್ತೀನಿ, ಮೌಲ್ಯ ಎಲ್ಲಿದ್ದಾಳೆ ಹೇಳು ಅಂದರೆ ಅವನು ಅದನ್ನೇ ತೋರಿಸ್ತಾನೆ ಹೋಗಿ. ನೋಡಿ, ನೀವು ನೋಡ್ತಾ ಇರ್ಬೋದು, ಸೇಮ್ ಹುಡುಗಿನೇ ಆಗಿಬಿಟ್ಟಿದೆ ಅದು. ಅವರು ಮಿಸ್ ಮಾಡಿಕೊಂಡು, ಅಂದರೆ ಕೂದಲೆಲ್ಲ ತುಂಬ ಇರೋದ್ರಿಂದ ಹುಡುಗಿ ಅಂದ್ಕೊಂಡ್ರು ಅಂತ ಅಂದ್ಕೊತೀನಿ ನಾನು, ಹುಡುಗಿ ಅಂದ್ಕೊಂಬಿಟ್ಟಿದ್ದಾರೆ. ಹಾಗಾಗಿನೇ ಕಟಿಂಗ್ ಮಾಡಿಸೋಣ ಅಂತೇಳ್ಬಿಟ್ಟು ಕಟಿಂಗ್ ಮಾಡಿಸ್ಕೊಂಡು ಬಂದ್ವಿ. ಅದ್ರ ವೀಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗ ಅವನು ಆ್ಯಕ್ಚುಲಿ ಹುಡುಗ ಆಗಿರೋದು, ಪಾಪ ಅವ್ರ ತೊಂದರೆ, ಅವ್ರ ಪ್ರಾಬ್ಲಮ್ ಅಲ್ಲ, ನಮ್ಮದೇ ಅದು. ನಾವೇ ಕಟಿಂಗ್ ಮಾಡಿಸ್ಬೇಕಿತ್ತು ಅವನಿಗೆ. ನಾವು ಇರಲಿ, ಸ್ವಲ್ಪ ಚಳಿ ಇದೆ, ಚಳಿಗಾಲ ಅಲ್ವಾ, ಗಾಳಿ ತುಂಬ ಹೋಗುತ್ತೆ ಅಂಥೇಳಿ ಬಿಟ್ಟಿದ್ವಿ. ಅದರಿಂದ ಅವರು ಹುಡುಗಿ ಅಂದ್ಕೊಂಡು ಹುಡುಗಿ ಚಿತ್ರ ಬಿಡಿಸಿದ್ದಾರೆ. ತುಂಬಾ ಕ್ಯೂಟಾಗಿದೆ, ತುಂಬಾ ಮೆಮೊರಿ ಅದು. ಆ ಫೋಟೋ ಫ್ರೇಮ್ ಕೂಡ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಇಷ್ಟು ಕಸ ನಾನು ಯಾವಾಗಲೂ ಕ್ಲೀನ್ ಮಾಡಿದಾಗ ಇಷ್ಟು ಕಸ ಬರುತ್ತೆ. ನನಗೆ ಒಮ್ಮೊಮ್ಮೆ ಡೌಟ್ ಆಗಿಬಿಡುತ್ತೆ, ಇಷ್ಟೊಂದು ಕಸ ಎಲ್ಲಿರುತ್ತಿದು, ನನಗೆ ಕಾಣೋದೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಅದರಲ್ಲಿ ಜಾಸ್ತಿ ಪೇಪರ್ಸೇ ಇರುತ್ತೆ. ಇನ್ನು ಈ ಸಲ ಅಂತೂ ಎಲ್ಲ ಪೇಪರ್ನೂ ಹೊರಗಡೆ ಹಾಕಿಬಿಟ್ಟಿದ್ದೀನಿ. ಇರಲಿ, ಬರುತ್ತೆ, ಯಾವಾಗಾದರೂ ಯೂಸ್ ಆಗುತ್ತೆ ಯೂಸ್ ಆಗುತ್ತೆ ಅಂತ ಎತ್ತಿಟ್ಟು ಇಟ್ಟು ಸುಮ್ಮನೆ ತುಂಬಾ ಕಸ ಆಗಿಬಿಟ್ಟಿತ್ತು. ಹಾಗಾಗಿ ಯಾವ ಪೇಪರ್ಸು ಬೇಡ, ಕವರ್ಸು ಬೇಡ, ಏನು ಬೇಡ ಅಂತ ಹೇಳಿ ಎಲ್ಲ ಎತ್ತು ಹೊರಗಡೆ ಹಾಕಿಬಿಟ್ಟೆ ನಾನು. ಆ್ಯಕ್ಚುಲಿ ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು ಅಂತಾರೆ, ಬಟ್ ಏನು ಮಾಡೋದು, ಒಂದಿಲ್ಲ ಒಂದು ಪ್ಲಾಸ್ಟಿಕ್ನ ಯೂಸ್ ಮಾಡೋ ಅನಿವಾರ್ಯ ಬಂದುಬಿಡುತ್ತೆ. ಎಲ್ಲಿ ನಾವು ಎಷ್ಟು ಅನ್ಕೋತೀವಿ ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು, ಅವಾಯ್ಡ್ ಮಾಡಬೇಕು ಅಂತ ಹೇಳಿಬಿಟ್ಟು, ಏನೋ ಒಂದು ಪ್ಲಾಸ್ಟಿಕ್ದೇ ಯೂಸ್ ಮಾಡಲೇಬೇಕು ಅಂತ ಬರುತ್ತೆ. ಮನೇಲಿ ನೋಡ್ತಾ ಹೋದರೆ ಆಲ್ಮೋಸ್ಟ್ ಒಂದು 70% ಎಲ್ಲ ಪ್ಲಾಸ್ಟಿಕ್ದೇ ಇರುತ್ತೆ. ನೋಡ್ತಾ ಇರ್ಬೋದು ನೀವು ನಿಮ್ಮ ಮನೇಲಿ ಅಬ್ಸರ್ವ್ ಮಾಡಿ, ನಾವು ಏನೇನು ನಮ್ಮ ಮನೇಲಿ ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಒಂದು 70 to 80% ಪ್ಲಾಸ್ಟಿಕ್ಕೇ ಇರುತ್ತೆ ಮನೇಲಿ. ನಾವು ಬೇಡ ಅಂದ್ರೂ ಅದನ್ನು ಯೂಸ್ ಮಾಡೋ ಅವಶ್ಯ ಬಂದೇ ಬರುತ್ತೆ, ಯಾಕಂದರೆ ಅದು ಇಲ್ಲದೆ ನಡೆಯೋದೇ ಇಲ್ಲ. ಅದು ಯಾಕೋ ನನಗಂತೂ ಗೊತ್ತಿಲ್ಲ, ಆದರೆ ಅದಕ್ಕೇನಾದರೂ ಗೌರ್ಮೆಂಟು ಅದೇ ಏನಾದರೂ ಮಾಡಬೇಕು ಅಷ್ಟೇ. ಬಟ್ ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟನ್ನು ನಾವು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಅದರಿಂದ ನಮಗೂ ತುಂಬಾ ಒಳ್ಳೆಯದು, ತುಂಬ ಅಂದರೆ ತುಂಬಾ ಒಳ್ಳೆಯದು. ಅರ್ಧ ರೋಗಗಳು ಈ ಪ್ಲಾಸ್ಟಿಕ್ಕಿಂದನೇ ಬರ್ತಾಯಿದೆ ಅಂತ ಹೇಳ್ಬೋದು. ಹಾಗಾಗಿ ತುಂಬ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ಆ್ಯಂಡ್ ನಾನ್ ಸ್ಟಿಕ್ ಕೂಡ ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂತ ಅಂದರೆ ಈ ನಾನ್ ಸ್ಟಿಕ್ ಪಾತ್ರೆಗಳನ್ನು ಯೂಸ್ ಮಾಡೋದನ್ನು ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗುತ್ತೆ. ಅದರಿಂದನೂ ಒಂದು ಅರ್ಧ ನಮಗೆ ರೋಗಗಳು ತುಂಬಾ ಬರ್ತಾ ಇರೋದು. ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಹೆಲ್ದಿಯಾಗಿರೋಕ್ಕೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಅದನ್ನೆಲ್ಲ ನಾವೇ ಮಾಡ್ಕೋಬೇಕು. ಯಾರೂ ನಮಗೆ ಹೇಳೋದಿಲ್ಲ. ಈಗಿನ ಫುಡ್ಡು, ಈಗಿನ ಆಹಾರ ಏನೂ ಸರಿಯಾಗಿಲ್ಲ, ಎಲ್ಲ ಕೆಮಿಕಲ್ ಆಗಿಬಿಟ್ಟಿದೆ. ಅದರಲ್ಲೂ ನಾವು ಇಂಥದ್ದೆಲ್ಲ ಮಾಡಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ನಮ್ಮ ಹೆಲ್ತು ಹಾಳಾಗಿಬಿಡುತ್ತೆ. ನಾವಿಷ್ಟು ಗಟ್ಟಿ ಇರೋದಕ್ಕೆ ನಾವು ಸಣ್ಣವರಿದ್ದಾಗಿಂದ ಸ್ವಲ್ಪ ಎಲ್ಲ ಚೆನ್ನಾಗಿತ್ತು. ಹಾಗಾಗಿ ಈಗಿನ ಮಕ್ಕಳಿಗೆ ಎಲ್ಲ ಕೆಮಿಕಲೇ, ಅವ್ರು ಕೆಮಿಕಲಿಂದನೇ ಬೆಳೀತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಸ್ವಲ್ಪ ನಾನ್ ಸ್ಟಿಕ್ನ ಅವಾಯ್ಡ್ ಮಾಡೋದು, ಪ್ಲಾಸ್ಟಿಕ್ಸ್ ಎಲ್ಲ ಅವಾಯ್ಡ್ ಮಾಡೋದು, ಹೆಲ್ದಿಯಾಗಿರೋ ಫುಡ್ಡನ್ನು ಮನೇಲೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಹೀಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಕಲ್ಲು ಒರೆಸಿ, ಫುಲ್ಲು ಫ್ರೆಶ್ಶಾಗಿ ಊಟ ಮಾಡಿ, ಇವತ್ತಿನ ಹೌಸ್ ಕ್ಲೀನಿಂಗ್ ವ್ಲಾಗ್ನ ನಾನು ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಆ್ಯಂಡ್ ನಾನು ಹೇಳಿರೋ ಈ ಟಿಪ್ಸ್ನ ನೀವು ನಿಮ್ಮ ಲೈಫಲ್ಲೂ ಕೂಡ ಅಳವಡಿಸ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much. Tata, bye bye.